ವಾಪಸ್ಸು ಮನೆಗೆ ಹೋಗಲಾಗದೆ ಪರದಾಡ್ತಾ ಇದ್ದಾರೆ. ನೋಡಿ, ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಬಂದ್ಬಿಟ್ಟಿದ್ದಾರೆ ಸ್ಟೂಡೆಂಟ್ಸ್ಗಳು. ಆದ್ರೆ ಇದೀಗ ಸಿಟಿ ಬಸ್ ನಿಲ್ದಾಣದಲ್ಲಿ ಬಸ್ ಕಾರ್ಯಾಚರಣೆ ಕಂಪ್ಲೀಟ್ ಆಗಿ ಸ್ಥಗಿತ ಆಗಿದೆ. ಈಗ ವಾಪಸ್ ಮನೆಗೆ ಹೋಗೋಕ್ಕೂ ಆಗ್ತಾ ಇಲ್ಲ, ಇತ್ತ ಸ್ಕೂಲ್ಗೆ ಕಾಲೇಜಿಗೂ ಹೋಗೋಕ್ಕಾಗ್ತಾ ಇಲ್ಲ, ಪರದಾಡ್ತಾ ಇದ್ದಾರೆ. ಇರೋ ಒಂದು ಬಸ್ಸಲ್ಲೇ ಈಗ ಎಲ್ಲರೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಪರಿಸ್ಥಿತಿ. ಸೊ ಹಾಗಾಗಿ ಸಹಜವಾಗಿಯೇ ಅಲ್ಲಿ ಸಮಸ್ಯೆ ಆಗಿದೆ ಅನ್ನೋದನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಸಿಟಿ ಬಸ್ ನಿಲ್ದಾಣದಲ್ಲಿ ಬಸ್ ಕಾರ್ಯಾಚರಣೆ ಸ್ಥಗಿತ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಈಗ ಎಲ್ಲಿಗೆ ಹೋಗಬೇಕು ಅಂತ ತಲೆ ಮೇಲೆ ಕೈ ಹೊತ್ತು ಕೂರೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಹಾಗಿದ್ರೆ ಅಲ್ಲಿ ಯಾವ ರೀತಿಯಾದಂಥ ಸಮಸ್ಯೆ ವಿದ್ಯಾರ್ಥಿಗಳಿಗೆ ಆಗ್ತಾ ಇದೆ, ಅವರಿಗೆ ಬಂದ್ ಬಗ್ಗೆ ಗೊತ್ತಿತ್ತು ಗೊತ್ತಿಲ್ವೋ, ಇವತ್ತೇನಾದ್ರು ಎಕ್ಸಾಮ್ಸ್ ಇತ್ತಾ, ಸ್ವತಃ ವಿದ್ಯಾರ್ಥಿಗಳನ್ನ ನಮ್ಮ ಪ್ರತಿನಿಧಿ ಶ್ರೀಧರ್ ಮಾತಾಡಿಸಿದ್ದಾರೆ, ನೋಡೋಣ ಬನ್ನಿ.
ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪರದಾಡುವಂಥ ಸ್ಥಿತಿ ಈಗ ಕುಂದಾನಗರಿ ಬೆಳಗಾವಿ ನಿರ್ಮಾಣವಾಗಿದೆ. ನಾನು ತೋರಿಸ್ತಾ ಇದ್ದೀನಿ ಬೆಳಗಾವಿಯ ಏನು ಕೇಂದ್ರ ಬಸ್ ನಿಲ್ದಾಣ ಮತ್ತು ಸಿಟಿ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈಗ ಬಸ್ ಇಲ್ಲದಕ್ಕಾಗಿ ಈಗ ಪರದಾಡುವಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ನನ್ನ ಜೊತೆ ಒಂದಿಷ್ಟು ಏನಂದರೆ ಗ್ರಾಮೀಣ ಪ್ರದೇಶಗಳಿಗೆ ಏನು ಹಾಲ್ಟಿಗೆ ಹೋದಂಥ ಬಸ್ಗಳೇನಿದಾವೆ ಅವೆಲ್ಲ ಬಸ್ಗಳು ಕೂಡ ಈಗ ಬೆಳಿಗ್ಗೆ ಬೆಳಗಾವಿ ಸಿಟಿಗೆ ಬಂದಿದ್ದಾವೆ. ಆದರೆ ಈ ಒಂದು ವಸತಿ ಬಸ್ಸಿಗೆ ಬಂದಂಥ ವಿದ್ಯಾರ್ಥಿಗಳಿದ್ದಾರೆ. ಈಗ ತಾವು ಹೋಗಬೇಕಾದಂಥ ಕಾಲೇಜುಗಳಿಗೆ ಬೇಕಾದಂಥ ಬಸ್ಗಳಿಲ್ಲದ ಕಾರಣಕ್ಕಾಗಿ ಈಗ ಪರದಾಡುವಂಥದ್ದು. ನಾವು ನಿಮ್ಗೆ ತೋರಿಸೋದು ಬೆಳಗಾವಿ ತಾಲೂಕಿನಾಗ ವಿದ್ಯಾರ್ಥಿಗಳು ಅವ್ರು ಮಾತಾಡ್ಸೋಣ. ಅಮ್ಮ, ಯಾವೂರಿಂದ ಬಂದಿರಿ?
ನಾವು ಬಡಾಲಂಕಲ್ಗಿಂದ ಬಂದೇವ್ರಿ.
ಬಡಾಲಂಕಿಂದ ಬಂದಿರಿ.
ಹಾಂ ರೀ.
ಬಸ್ ಬಂದಿದ್ದು ಗೊತ್ತಿತ್ತ ನಿಮ್ಗೆ?
ನಮ್ಗೆ ಗೊತ್ತಿರ್ಲಿಲ್ಲ ರೀ.
ಮತ್ತು
ಈಗ ಸದ್ಯಕ್ಕೆ ನಾವು CBTಗೆ ಬಂದ್ಮೇಲೆ ಗೊತ್ತಾಗೈತಿ ಸ್ಟ್ರೈಕ್ ಮಾಡತ್ತಾರ ಅಂತ ಹೇಳಿ.
ಹಾಂ, ಈಗ ನೀವು ಕಾಲೇಜಿಗೆ ಹೋಗಕ್ಕೆ ಬಸ್ ಇಲ್ಲ,
ಗೊತ್ತಿದ್ದಿರ್ಲಿಲ್ಲ ರೀ ನಮ್ಗೆ. ಇಲ್ರಿ, ಕಾಲೇಜ್ಗೂ ಹೋಗಕ್ಕಿಲ್ಲ ಮತ್ತು ವಾಪಸ್ ಊರಿಗೆ ಹೋಗಕ್ಕೂ ಬಸ್ ಇಲ್ರಿ ನಮ್ಗೆ.
ವಾಪಸ್ ಊರಿಗೆ ಹೋಗೋಕ್ಕೂ ಬಸ್ ಇಲ್ಲ.
ಇಲ್ರಿ.
ನೀವು ಯಾವೂರಿಂದ ಬಂದಿಯಪ್ಪೆ?
ನಾವು ಬಡಾಲ್ ಅಂಕಲ್ಗಿಂದ ಬಂದೇವ್ರಿ.
ಹಾಂ
ಇಲ್ಲಿ ನಮ್ಮ ಕಾಲೇಜ್ಗೆ ಹೋಗಾಕು ಬಸ್ ಇಲ್ರಿ, ಈ ಕಡೆ ಊರಿಗೆ ಹೋಗಾಕು ಬಸ್ ಇಲ್ರಿ. ಬೆಳಿಗ್ಗೆ 6 ಗಂಟೆಗೆ ಎದ್ದು ಇಲ್ಲಿ ಕಾಲೇಜ್ ಬಂದ್ರಿ, ಇಲ್ಲಿ ಹಿಂಗೈತಂದು ಸ್ಟ್ರೈಕ್ ಆಗತ್ತೈತೆ ಅಂತೇಳಿ ನಮ್ಗೆ ಗೊತ್ತಾತ್ರಿ.
ಹಾಂ, ಅಮ್ಮ ರಾತ್ರಿನ ಗೊತ್ತಾಗ್ಲಿಲ್ಲ ಮನೆಗೆ ಯಾರು ಇಲ್ಲ ಇರೋದು?
ನಮಗೆ
ಸ್ಟ್ರೈಕ್ ಇತ್ತಂತ ಗೊತ್ತಿತ್ತು ರೀ, ಬಸ್ ಬಂದದ ಅಂತ ಗೊತ್ತಿರ್ಲಿಲ್ಲ ರೀ.
ಸ್ಟ್ರೈಕ್ ಐತೆ ಅಂತ ಗೊತ್ತಿತ್ತ
ಹಾಂ, ಬಸ್ ಬಂದದ ಅಂತ ಗೊತ್ತಿರ್ಲಿಲ್ಲ ರೀ.
ನಿಮ್ಮ ಬಸ್ನ ಬರೋರು ಬಸ್ ಕಂಡಕ್ಟರ್ ಅವರು ಏನು ಹೇಳಿಲ್ಲ?
ಏನೂ ಹೇಳಿಲ್ಲ ರೀ.
ಅವರು ಇಲ್ಲಿ ಬಂದ ಮೇಲೆನ ಹೇಳಿದ್ರಿ.
ಹಾಂ,
ಅವರು ಇಲ್ಲಿ ಬಂದ ಮೇಲೆನ ಹಿಂಗೆ ಸ್ಟ್ರೈಕ್ ಐತಿ, ಈಗ ಹೋಗಾಕ ಹೊಳ್ಳಿ ಊರಿಗೆ ಹೋಗಾಕ ನಾವು ಕರ್ಕೊಂಡು ಹೋಗಂಗಿಲ್ಲ ಅಂತ ಹೇಳಿದ್ರಿ ಅವ್ರು.
ಕಂಡಕ್ಟರ್ ಅಂಕಲ್ ಕೇಳ್ರಿ, ಅವ್ರಿ ಬಸ್ಸಿಗೆ ಬಿಡಲಫಿ ಸ್ಟ್ರೈಕ್ ಐತಿ ಅಂತ ಹೇಳತ್ತಾರ್ರಿ.
ಕಂಡಕ್ಟರ್
ಹಾಂ ರೀ, ನಮಗೆ ಈಗ ಇನ್ನೆರಡು ದಿನದಲ್ಲಿ ರೀ ಯೂನಿಟ್ ಟೆಸ್ಟ್ ಬೇರೆ ಅದಾವ್ರಿ, ಅದ್ರ ಮೇಲೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾನಂತ ಬೇರೆ ಹೇಳ್ಯಾರಿ. ನಮ್ಮ ಪೈಲ ಗೊತ್ತಿದ್ರಿ, ನಾವು ಮನ್ಯಾಗ ಸ್ಟಡಿ ಮಾಡ್ತಿದ್ದು ರೀ, ಮತ್ತು ಸೈನ್ಸ್ ಸ್ಟೂಡೆಂಟ್ ಬೇರೆ ಅದವ್ರಿ ನಾವು ರೀ.
ಎಲ್ಲ ಸೈನ್ಸ್ ಸ್ಟೂಡೆಂಟಾ?
ಹಾಂ, ನಾವು ಸೈನ್ಸ್.
ಟೆಸ್ಟ್ ಎಕ್ಸಾಮ್ ಇವತ್ತು
ಹಾಂ, ಯೂನಿಟ್ ಟೆಸ್ಟ್ ಎಕ್ಸಾಮ್ ಪ್ರಿಪೇರ್ ಮಾಡ್ಸತ್ತಾರ. ಇವತ್ತು ಕೂಡ ಟೆಸ್ಟ್ ಐತ್ರಿ ನಮ್ಗೆ ಇವಾಗ.
ಟೆಸ್ಟ್ ಐತೆ, ಇವತ್ತು ಹೋಗಬೇಕು ನೀವು ಕಾಲೇಜಿಗೆ.
ಹಾಂ ರೀ. ಹಾಂ ರೀ.
ಓ, ಇದು ಏನಂದರೆ ವಿದ್ಯಾರ್ಥಿಗಳು ಪರದಾಡುವಂಥ ಸ್ಥಿತಿ. ಏನಂದರೆ PUC science ಓದುವಂಥ ವಿದ್ಯಾರ್ಥಿಗಳು ಬೆಳಗಾವಿ ತಾಲೂಕಿನ ಬಡಾಲಂಕಲ್ಗೆ ಮತ್ತು ಹಿರೇಬಾಗೇವಾಡಿಯಿಂದ ಈ ಒಂದು ವಿದ್ಯಾರ್ಥಿಗಳು ಬಂದಿದ್ದಾರೆ. ಆದರೆ ಬೆಳಗಿನ ಏನು ಗ್ರಾಮದಿಂದ ಬರುವಂಥ ವಸತಿ ಬಸ್ಗಳಿಂದ ಬಸ್ಗಳೀಗ ಬೆಳಗಾವಿ ಸಿಟಿಗೆ ಬಂದಿದ್ದಾರೆ. ಇಲ್ಲಿ ಸಿಟಿಗೆ ಬಂದ ಬಳಿಕ ಬಸ್ ಕಾರ್ಯಾಚರಣೆ ಆಗದ ಹಿನ್ನೆಲೆಯಲ್ಲಿ ಅವ್ರು ಹೋಗಬೇಕಾದಂಥ ಕಾಲೇಜಿಗೆ ಹೋಗೋದಕ್ಕಾಗದೆ, ಜೊತೆಗೆ ವಾಪಸ್ ಇತ್ತ ಮನೆಗೂ ಹೋಗೋಕ್ಕಾಗದೆ ಈಗ ಪರದಾಡುವಂಥದ್ದು, ಜೊತೆಗೆ ಬಸ್ ಇಲ್ಲದ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಪರದಾಡುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.